ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಉಭಯ ದೇಶಗಳ ನಡುವೆ ಉದ್ವಿಗ್ನತೆ ಹೆಚ್ಚಾಗ್ತಿರೋ ಹೊತ್ತಲ್ಲಿ ಭಾರತ ಬಾಂಗ್ಲಾಗೆ ಅಕ್ಕಿ ಕೊಡೋದನ್ನು ಮುಂದುವರಿಸಿದೆ. ಬರೋಬ್ಬರಿ ಇಪ್ಪತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತು ಮೆಟ್ರಿಕ್ ಟನ್ನಷ್ಟು ಅಕ್ಕಿಯನ್ನು ಕಳಿಸ್ಕೊಟ್ಟಿದೆ. M V Tanais Dream ಅನ್ನೋ ಹಡಗಿನ ಮೂಲಕ ಬಾಂಗ್ಲಾಗೆ ಈ ಅಕ್ಕಿ ತಲುಪಿದೆ. ಓಪನ್ ಟೆಂಡರ್ ಅಗ್ರಿಮೆಂಟ್ ಅಡಿಯಲ್ಲಿ ಅಕ್ಕಿಯನ್ನ ರಫ್ತು ಮಾಡಿದೀವಿ ಅಂತ ಭಾರತ ಕೂಡ ಹೇಳಿದೆ. ಬಾಂಗ್ಲಾದಲ್ಲಿ ಹಸೀನಾರನ್ನ ಕೆಳಗಿಳಿಸಿ ಯೂನಸ್ ಬಂದು ಕುರ್ಚಿ ಮೇಲೆ ಕೂತ ಬಳಿಕ ಮೊದಲ ಬಾರಿಗೆ ಈ ರೀತಿ ಅಕ್ಕಿ ರಫ್ತಾಗ್ತಿದೆ ಭಾರತದಿಂದ. ಈ ಅಕ್ಕಿ ಬಾಂಗ್ಲಾ ರೀಚ್ ಆಗಿದ್ದು ಅಕ್ಕಿಯ ಸ್ಯಾಂಪಲ್ ಚೆಕ್ ಮಾಡಿದ ನಂತರ ಅನ್ಲೋಡ್ ಶುರುವಾಗುತ್ತೆ ಅಂತ ಬಾಂಗ್ಲಾದ ಆಹಾರ ಸಚಿವಾಲಯ ಹೇಳಿದೆ. ಬಾಂಗ್ಲಾ ಮತ್ತು ಪಾಕ್ ಸಂಬಂಧ ಗಟ್ಟಿಯಾಗ್ತಾ ಇದೆ. ಸರಕುಗಳನ್ನು ಹೊತ್ತ ಪಾಕ್ ಹಡಗುಗಳು ಬಾಂಗ್ಲಾಗೆ ಬರ್ತಿರೋ ನಡುವೆ ಈ ಬೆಳವಣಿಗೆಯಾಗಿದೆ. ಸೊ ಬಾಂಗ್ಲಾ ಭಾರತ ವಿರುದ್ಧ ವಿಷ ಕಾರ್ತಾ ಇದ್ರು ಭಾರತ ಮಾತ್ರ ಬಾಂಗ್ಲಾ ಜೊತೆಗೆ ಒಳ್ಳೆ ಸಂಬಂಧ ಮೇಂಟೈನ್ ಮಾಡೋ ಕಡೆಗೆ ಪ್ರಬುದ್ಧತೆ ಹಾಗೂ ಮೆಚುರಿಟಿಯನ್ನು ತೋರಿಸೋಕೆ ಪ್ರಯತ್ನ ಪಡ್ತಿದೆ. ಆಲ್ರೆಡಿ ಭಾರತದ ನೆರೆ ರಾಷ್ಟ್ರಗಳಾಗಿರೋ Pakistan ಮತ್ತು ಚೀನಾ ಕತ್ತಿ ಮಸೀತಾ ಇದ್ದಾರೆ. ಈಗ ಬಾಂಗ್ಲಾ ಕೂಡ ಅದೇ ದಾಟಿಗೆ ಹೋಗೋದು ಭಾರತಕ್ಕೆ ಇಷ್ಟ ಇಲ್ಲ. ಹೀಗಾಗಿ ಭಾರತ ತಾಳ್ಮೆಯಿಂದ ಪರಿಸ್ಥಿತಿಯನ್ನು ನೋಡಿ ಅವಲೋಕಿಸಿ ಹೆಜ್ಜೆ ಇಡೋ ಪ್ರಯತ್ನವನ್ನ ಮಾಡ್ತಿರೋದು ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೆಯೋದು ಮುಂದುವರೆದಿದೆ. ಇದೀಗ ಹಿಂದೂಗಳೊಂದಿಗೆ ಅಲ್ಲಿನ ಮೈನಾರಿಟಿ ಕ್ರಿಶ್ಚಿಯನ್ ಸಮುದಾಯದ ಮೇಲೂ ದಾಳಿ ಮಾಡಲಾಗಿದೆ. ಬಾಂಗ್ಲಾದ ಬಂದರ್ಬನ್ ಜಿಲ್ಲೆಯ ಹಳ್ಳಿಯೊಂದರಲ್ಲಿ ಕ್ರಿಶ್ಚಿಯನ್ ಸಮುದಾಯದವರ ಮನೆಗಳಿಗೆ ಬೆಂಕಿ ಇಡಲಾಗಿದೆ. ಅದು ಕೂಡ Christmas ಹಿಂದಿನ ದಿನ ರಾತ್ರಿ ವೇಳೆ ಈ ಕೃತ್ಯ ಮಾಡಲಾಗಿದೆ. ಅದೃಷ್ಟವಶಾತ್ ಯಾವುದೇ ರೀತಿ ಪ್ರಾಣಹಾನಿಯಾಗಿಲ್ಲ. ಯಾಕಂದ್ರೆ ಈ ಹಳ್ಳಿ ಜನರು ಚರ್ಚ್ನಲ್ಲಿ ಪ್ರಾರ್ಥನೆ ಸಲ್ಲಿಸೋಕೆ ಪಕ್ಕದ ಹಳ್ಳಿಗೆ ಹೋಗಿದ್ರು. ಈ ಸಂದರ್ಭದಲ್ಲಿ ಮೂಲಭೂತವಾದಿಗಳು ಈ ಕೆಲಸ ಮಾಡಿದ್ದಾರೆ. ಪ್ರಾರ್ಥನೆ ಮುಗಿಸಿ ವಾಪಸಾದ ಕ್ರಿಶ್ಚಿಯನರಿಗೆ ಆಘಾತ ಕಾದಿತ್ತು. ಸುಮಾರು ಹದಿನೇಳರಿಂದ ಹತ್ತೊಂಬತ್ತು ಮನೆಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ವು. ಏನು ಉಳಿದಿಲ್ಲ ಅಂತ ಅಲ್ಲಿನ ಸ್ಥಳೀಯರು ಅಳಲು ತೋಡ್ಕೊಂಡಿದ್ದಾರೆ. ಸ್ಥಳೀಯ ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ ಕೂಡ. ಬಂಡುಕೋರರ ಕೈವಶವಾಗಿರೋ Syria ದಲ್ಲಿ ಮತ್ತೆ ಅಶಾಂತಿ ಭುಗಿಲೆದ್ದಿದೆ. ಹಲವು ಕಡೆ ಪ್ರತಿಭಟನೆ, ದಾಳಿಗಳು ನಡೆದು ಹತ್ತಾರು ಜನ ಸಾವನ್ನಪ್ಪಿದ್ದಾರೆ. ಒಂದ್ ಕಡೆ ಅಲ್ಲಿನ ಮಾಜಿ ಅಧ್ಯಕ್ಷ ಬಶರ್ ಅಲ್ ಅಸದ್ರ ಬೆಂಬಲಿಗರು ಮತ್ತು ಬಂಡುಕೋರರ ಮಧ್ಯೆ ಭಾರೀ ಗಲಾಟೆಯಾಗಿದೆ. ಪರಿಣಾಮ ಹದಿನಾಲ್ಕು ಭದ್ರತಾ ಪಡೆಯ ಸಿಬ್ಬಂದಿ ಸೇರಿ ಹದಿನೇಳು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, ಹಲವರು ಗಾಯಗೊಂಡಿದ್ದಾರೆ. ಸದ್ಯ Syria ದಲ್ಲಿ ಅಧಿಕಾರಕ್ಕೆ ಬಂದಿರೋ ಬಂಡುಕೋರ ಗುಂಪುಗಳು ಅಸದ್ ಸರ್ಕಾರದಲ್ಲಿದ್ದ ಅಧಿಕಾರಿಗಳನ್ನ ಅರೆಸ್ಟ್ ಮಾಡ್ತಿದ್ದಾರೆ. ಅಲ್ಲದೆ ಅದರಲ್ಲಿ ಹಲವರಿಗೆ ಮರಣದಂಡನೆ ಶಿಕ್ಷೆ ಕೊಡ್ತಾ ಇದ್ದಾರೆ ಅಂತ ಅಸದ್ ಬೆಂಬಲಿಗರು ರೊಚ್ಚಿಗೆದ್ದು ಪ್ರತಿಭಟಿಸಿದ್ದಾರೆ. ಹೀಗಾಗಿ ಬಂಡುಕೋರ ಸರ್ಕಾರದ ಭದ್ರತಾ ಪಡೆಗಳು ಮತ್ತು ಅಸದ್ ಬೆಂಬಲಿಗರ ಮಧ್ಯೆ ದೊಡ್ಡ ಗಲಾಟೆಯಾಗಿ ಸಾವು ನೋವಾಗಿದೆ.
ಇನ್ನು ಇದೇ Syria ದ ಹೋಮ್ಸ್ ಸಿಟಿಯಲ್ಲಿ ವೈರಲ್ ಆದ ವಿಡಿಯೋ ಕೋಲಾಹಲಕ್ಕೆ ಕಾರಣ ಆಗಿದೆ. ಅಲವೈಟ್ ಪ್ರಾರ್ಥನಾ ಸ್ಥಳದ ಮೇಲೆ ದಾಳಿಯಾಗಿದೆ ಅಂತ ಅದರಲ್ಲಿ ತೋರಿಸಲಾಗಿದೆ. ಹೀಗಾಗಿ ಅಲವೈಟ್ಸ್ ಅಂದರೆ ಒಂಬತ್ತನೇ ಶತಮಾನದಲ್ಲಿ ಶಿಯಾ ಮುಸ್ಲಿಮರಿಂದ ಬೇರ್ಪಟ್ಟ ಅರಬ್ ಧಾರ್ಮಿಕ ಗುಂಪಿದು. ಅದರಲ್ಲೂ Syria ದಲ್ಲಿ ಸುದೀರ್ಘ ಅಧಿಕಾರ ನಡೆಸಿದ್ದ ಅಸದ್ ಸರ್ಕಾರ ಹಾಗೂ ಅವರ ಆಡಳಿತದಲ್ಲಿದ್ದ ಪ್ರಮುಖ ಅಧಿಕಾರಿಗಳು ಅಲವೈಟ್ಸ್. ಹೀಗಾಗಿ ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ದೊಡ್ಡ ಮಟ್ಟದಲ್ಲಿ ಅಲವೈಟ್ಸ್ ಬೀದಿಗಿಳಿದು ಬಂಡುಕೋರರ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ. ಹೀಗಾಗಿ ಅಲ್ಲೂ ಸಂಘರ್ಷ ಆಗಿ ಸಾವು ನೋವು ಉಂಟಾಗಿದೆ. ಪ್ರತಿಭಟನಾಕಾರರು ಹೋಮ್ ಸೇರಿ ಟಾರ್ಟಸ್, ಲಟಾಕಿಯಾ ಹಾಗೂ ಅಸಾದ್ರ ಕರ್ದಾಹ ನಗರಗಳಲ್ಲಿ ಭಾರೀ ಪ್ರತಿಭಟನೆ ಮಾಡಿದ್ದಾರೆ. ಹೀಗಾಗಿ ಪರಿಸ್ಥಿತಿ ನಿಯಂತ್ರಣಕ್ಕೆ ಕರ್ಫ್ಯೂ ಹೇರಲಾಗಿದೆ. ಆದರೆ ಇದು ಹಳೆ ವಿಡಿಯೋ, ಯಾರೋ ಅಪರಿಚಿತರು ಮಾಡಿರೋ ಕೃತ್ಯ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಬಂಡುಕೋರರ ಸರ್ಕಾರ ಹೇಳಿಕೊಂಡಿದೆ. ಹೀಗಾಗಿ Syria ದಲ್ಲಿ ಬಂಡುಕೋರ ಅಧಿಕಾರಕ್ಕೆ ಬರ್ತಿದ್ದಂತೆ ಅಸದ್ ಸರ್ಕಾರದ ಅಧಿಕಾರಿಗಳು ಹಾಗೂ ಅವರ ವಿರುದ್ಧ ಕೃತ್ಯಗಳು ಜೋರಾಗ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಇವರು ಬಂಡುಕೋರ ಸರ್ಕಾರ ಏನೇ ಹೇಳಿದ್ರು ಕೂಡ. ಇದೆಲ್ಲದರ ಮಧ್ಯೆ ಇದೇ Syria ದಲ್ಲಿ ಕುರ್ದಿಶ್ ಪಡೆಗಳ ಮೇಲೆ ಟರ್ಕಿ ಬೆಂಬಲಿತ ಸಿರಿಯನ್ ಡೆಮೊಕ್ರೆಟಿಕ್ ಫೋರ್ಸಸ್ ಪಡೆಗಳು ದೊಡ್ಡ ದಾಳಿ ಮಾಡಿದ್ದಾರೆ. ಪರಿಣಾಮ ಕುರ್ದಿಶ್ ಪಡೆಯ ಇಪ್ಪತ್ತೊಂದು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಖುದ್ದು ಬಂಡುಕೋರರ ಸರ್ಕಾರ ಇದನ್ನು ಹೇಳಿದೆ. ಅಂದಹಾಗೆ ಇತ್ತೀಚೆಗಷ್ಟೇ Suttu Jagattu ಎಪಿಸೋಡ್ಗಳಲ್ಲಿ ಹೇಳ್ತಾ ಇದ್ವಿ, Syria ದ ಉತ್ತರ ಭಾಗದಲ್ಲಿ ಕೊಂಚ ಪ್ರಾಬಲ್ಯ ಹೊಂದಿರೋ ಕುರ್ದಿಶ್ ಪಡೆಗಳಿಗೆ ಅಮೆರಿಕ ಸಪೋರ್ಟ್ ಮಾಡೋದನ್ನು ಕೈಬಿಟ್ಟಿದೆ. ಹೀಗಾಗಿ ಅವ್ರ ಮೇಲೆ ಟರ್ಕಿ ಬೆಂಬಲಿತ ಪಡೆಗಳು ಅಥವಾ ಜಿಹಾದಿ ಉಗ್ರರಿಂದ ದೊಡ್ಡ ದಾಳಿ ಆಗಬಹುದು ಅಂತ. ಸೊ ಈಗ ಆ ಟರ್ಕಿ ಬೆಂಬಲಿತ ಪಡೆಗಳಿಂದ ದಾಳಿ ಆಗೇ ಬಿಟ್ಟಿದೆ. ಖಲಿಸ್ತಾನಿ ಉಗ್ರ ಸಿಖ್ ಪ್ರತ್ಯೇಕತಾವಾದಿ ಗುರು ಪತ್ವಂತ್ ಸಿಂಗ್ ಪನ್ನುನ್ ಅನ್ನೋ ಮನುಷ್ಯ ಭಾರತಕ್ಕೆ ಮತ್ತೆ ಬೆದರಿಕೆ ಒಡ್ಡೋದನ್ನ ಶುರು ಮಾಡಿದ್ದಾನೆ. ಇದೀಗ ಮುಂದಿನ ವರ್ಷ ಯುಪಿನಲ್ಲಿ ನಡೆಯಲಿರೋ ಹಿಂದೂ ಮಹಾ ಕುಂಭಮೇಳ ಇದೆಯಲ್ಲ, ಅದನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡ್ತೀನಿ ಅಂತ ವಿಡಿಯೋವೊಂದನ್ನು ಹರಿಬಿಟ್ಟಿದ್ದಾನೆ. ಅಲ್ಲದೆ ಸಿಎಂ ಯೋಗಿ ಆದಿತ್ಯನಾಥ್ ಮತ್ತು ಪಿಎಂ ನರೇಂದ್ರ ಮೋದಿ ಅವರಿಗೂ ಕೊಲೆ ಬೆದರಿಕೆ ಹಾಕಿದ್ದಾನೆ. ಇನ್ನು ಈ ಬೆದರಿಕೆಗೆ ಅಖಿಲ ಭಾರತೀಯ ಅಖಾಡ ಪರಿಷತ್ ಪನ್ನೂನ್ಗೆ ಎಚ್ಚರಿಕೆ ನೀಡಿದೆ. ಇಂಥ ನೂರಾರು ಜನರನ್ನ ನಾವು ನೋಡ್ಬಿಟ್ಟಿದ್ದೀವಿ, ಈ ಪನ್ನೂನ್ ಮಹಾಕುಂಭಕ್ಕೆ ಪ್ರವೇಶ ಮಾಡಿದ್ರೆ ಸರಿಯಾಗಿ ಪಾಠ ಕಲಿಸ್ತೀವಿ ಅಂತ ಪರಿಷತ್ ಅಧ್ಯಕ್ಷ ಮಹಂತ್ ರವೀಂದ್ರ ಪುರಿ ಹೇಳಿದ್ದಾರೆ. ಅಂದಹಾಗೆ ಈ ಹಿಂದಷ್ಟೇ ಉತ್ತರ ಪ್ರದೇಶದ ಫಿಲಿಪಿತ್ನಲ್ಲಿ ಮೂವರು ಖಲಿಸ್ತಾನಿ ಜಿಂದಾಬಾದ್ ಫೋರ್ಸ್ನ ಉಗ್ರರನ್ನ ಎನ್ಕೌಂಟರ್ ಮಾಡಲಾಗಿತ್ತು. ಅದರ ಬೆನ್ನಲ್ಲೇ ಪನ್ನೂನ್ ನಾಲಿಗೆ ಮತ್ತೆ ಹೊರಗೆ ಚಾಚಿದೆ. Russia Ukraine ನಡುವೆ ದಾಳಿ ಪ್ರತಿದಾಳಿ ಕಂಟಿನ್ಯೂ ಆಗಿದೆ. ಇದೀಗ ರಷ್ಯಾ ಯುಕ್ರೇನ್ನ ಎನರ್ಜಿ ಸೆಕ್ಟರ್ಗಳನ್ನ ಟಾರ್ಗೆಟ್ ಮಾಡಿ ವ್ಯಾಪಕ ದಾಳಿ ನಡೆಸಿದೆ. ಬರೋಬ್ಬರಿ ಎಪ್ಪತ್ತು ಮಿಸೈಲ್ ಮತ್ತು ನೂರು ಡ್ರೋನ್ಗಳ ಮೂಲಕ ಆಕ್ರಮಣ ನಡೆಸಿದೆ ಅಂತ ಯುಕ್ರೇನ್ ಅಧ್ಯಕ್ಷ Volodymyr Zelensky ಹೇಳಿದ್ದಾರೆ. Christmas ಆಚರಣೆ ದಿನದಂತೆ ರಷ್ಯಾ ಈ ದಾಳಿ ನಡೆಸಿದ್ದು ಇದು ಮಾನವೀಯ ಹಿಂಸಾಚಾರ ಅಂತ ಜೆಲೆನ್ಸ್ಕಿ ಆಕ್ರೋಶ ಹೊರಹಾಕಿದ್ದಾರೆ. ಈ ಘಟನೆಯಲ್ಲಿ ಒಬ್ಬರು ಸಾವನ್ನಪ್ಪಿದ್ದಾರೆ, ಆರು ಜನ ಗಂಭೀರ ಗಾಯಗೊಂಡಿದ್ದಾರೆ. ಈ ದಾಳಿಯಲ್ಲಿ ಕ್ರೂಸ್ ಮಿಸೈಲ್ಗಳು ಮತ್ತು ಶಹೀದ್ ಡ್ರೋನ್ಗಳನ್ನ ಹೊಡೆದಿದ್ದೀವಿ ಅಂತ ಯುಕ್ರೇನ್ ಏರ್ಫೋರ್ಸ್ ಹೇಳಿಕೊಂಡಿದೆ. ರಷ್ಯಾದ ಈ ದಾಳಿಯಿಂದ ಅಲ್ಲಿನ ಜನ ಮೆಟ್ರೋ ಸ್ಟೇಷನ್ನಲ್ಲಿ ಆಶ್ರಯ ಪಡೆಯುವ ಸ್ಥಿತಿ ನಿರ್ಮಾಣ ಆಗಿದೆ. ವಿದ್ಯುತ್ ಘಟಕಗಳಿಗೆ ಹಾನಿಯಾಗಿದೆ. ಟೆಕ್ ದಿಗ್ಗಜ Elon Musk ಅದೇನೇ ಮಾಡಿದ್ರು ಡಿಫ್ರೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆಗಿ ಮಾಡೋಕೆ ಯಾವಾಗಲೂ ಕೂಡ ಅದಕ್ಕೆ ಫೇಮಸ್ ಅವರು. ಇದೀಗ ಅಮೆರಿಕದಲ್ಲಿರೋ New York ಸಿಟಿಯನ್ನ ದೂರದ London ಗೆ ಕನೆಕ್ಟ್ ಮಾಡೋಕೆ ಹೈಟೆಕ್ ಪ್ಲಾನ್ ಹಾಕೊಂಡಿದ್ದಾರೆ. ಇವೆರಡು ದೊಡ್ಡ ನಗರಗಳನ್ನು ಕನೆಕ್ಟ್ ಮಾಡೋಕೆ ಮಸ್ಕ್ರ the boring company tunnel ನಿರ್ಮಾಣಕ್ಕೆ ಮುಂದಾಗಿದೆ.
ಅಟ್ಲಾಂಟಿಕ್ ಸಮುದ್ರದಲ್ಲಿ ನಾಲ್ಕು ಸಾವಿರದ ಎಂಟುನೂರು ಕಿಲೋಮೀಟರ್ ಉದ್ದದ ಈ ಬೃಹತ್ ಟನಲ್ ತೋಡೋಕೆ ರೆಡಿಯಾಗಿದ್ದಾರೆ. ಇಪ್ಪತ್ತು ಬಿಲಿಯನ್ ಡಾಲರ್ ಅಂದರೆ ಒಂದು ಪಾಯಿಂಟ್ ಏಳು ಲಕ್ಷ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗುತ್ತೆ ಅಂತ ಬೋರಿಂಗ್ ಕಂಪನಿ ಹೇಳಿದೆ. ಆದರೆ ಇದನ್ನು ತಜ್ಞರು ಇಂಪ್ರಾಕ್ಟಿಕಲ್ ಅಂತ ಹೇಳಿದ್ದಾರೆ. ಯಾಕಂದರೆ ಇಲ್ಲಿ ಸಾಕಷ್ಟು ಟೆಕ್ನಿಕಲ್ ಸವಾಲುಗಳಿವೆ. ಆದರೆ ಸವಾಲುಗಳನ್ನು ತಗೊಳ್ಳೋದೇ ತನ್ನ ಲೈಫ್ ಮಾಡ್ಕೊಂಡಿರೋ Elon Musk ಏನಾದರೂ ಇದನ್ನು ಅಚೀವ್ ಮಾಡೋಕೆ ಸಾಧ್ಯ ಆದರೆ, ಟನಲ್ ನಿರ್ಮಾಣ ಆಗಿ ಕನೆಕ್ಟ್ ಮಾಡೋಕೆ ಸಾಧ್ಯ ಆಗಿಬಿಟ್ರೆ ಮಿರಾಕಲ್ಲೇ ಆಗಿಬಿಡುತ್ತೆ. ಇನ್ನೊಂದು ಕಡೆ Elon Musk ತಮ್ಮ ಮಹತ್ವದ ಸ್ಪೇಸ್ ಎಕ್ಸ್ ಕಂಪನಿಗಾಗಿ ಹೊಸ ನಗರದ ಸೃಷ್ಟಿಗೆ ಮುಂದಾಗಿದ್ದಾರೆ. ಅಮೆರಿಕದ ಟೆಕ್ಸಸ್ನಲ್ಲಿ ಈ ಸ್ಪೇಸ್ ಎಕ್ಸ್ ಕಂಪನಿ ಇರೋ ಜಾಗದಲ್ಲಿ ಹೊಸ ಸಿಟಿಯನ್ನೇ ಕ್ರಿಯೇಟ್ ಮಾಡ್ತಾರೆ. ಅದಕ್ಕೆ ಸ್ಟಾರ್ ಬೇಸ್ ಅಂತ ಹೆಸರಿಟ್ಟಿದ್ದು ಸ್ಥಳೀಯ ಆಡಳಿತದ ಒಪ್ಪಿಗೆಗೆ ಅರ್ಜಿ ಹಾಕಲಾಗಿದೆ. ಅಂದಹಾಗೆ ಈ ಏರಿಯಾದಲ್ಲಿ ಸ್ಪೇಸ್ ಎಕ್ಸ್ ಕಂಪನಿ ಹಾಗೂ ಅದರ ರಾಕೆಟ್ ಲಾಂಚಿಂಗ್ ಫೆಸಿಲಿಟೀಸ್ ಕೂಡ ಇವೆ. ತಮ್ಮ ಕಂಪನಿ ಹಾಗೂ ಉದ್ಯೋಗಿಗಳಿಗಾಗಿ ಈ ರೀತಿ ನಗರ ಸ್ಥಾಪಿಸಬೇಕು ಅಂತ Elon Musk ಎರಡು ವರ್ಷಗಳ ಹಿಂದೆನೆ ಪ್ಲಾನ್ ಹಾಕೊಂಡಿದ್ರು. ಕಾಲಕ್ರಮೇಣ ಕಂಪನಿ ಹತ್ರದಲ್ಲೇ ಅದರ ಉದ್ಯೋಗಿಗಳು ಮನೆ ತಗೊಂಡು ವಾಸಿಸೋಕೆ ಶುರು ಮಾಡಿದ್ರು. ಈಗ ನಗರ ನಿರ್ಮಾಣಕ್ಕೆ ಅರ್ಜಿ ಸಲ್ಲಿಸಲಾಗಿದೆ. ಇನ್ನು Iran ನ ವಿದೇಶಾಂಗ ಇಲಾಖೆ ಉಪಸಚಿವ ಮಜಿದ್ Takht Ravanchi ಜನವರಿ ಎರಡನೇ ತಾರೀಕು ಭಾರತಕ್ಕೆ ಭೇಟಿ ನೀಡ್ತಾರೆ ಅಂತ ವರದಿಯಾಗಿದೆ. ಈ ಭೇಟಿಯಲ್ಲಿ ಭಾರತದ ವಿದೇಶಾಂಗ ಇಲಾಖೆ ಅಧಿಕಾರಿಗಳೊಂದಿಗೆ ಮುಖ್ಯವಾಗಿ ಚಬಹಾರ್ ಬಂದರು ಯೋಜನೆ ಕುರಿತು ದ್ವಿಪಕ್ಷೀಯ ಮಾತುಕತೆ ನಡೆಸ್ತಾರೆ. ಅಲ್ಲದೆ ಬ್ರಿಕ್ಸ್ ಮತ್ತು ಶಾಂಘೈ ಸಹಕಾರ ಸಂಸ್ಥೆಗಳಲ್ಲಿ Iran ನ ಪುನರ್ ಸಹಕಾರದ ಕುರಿತು ಚರ್ಚಿಸ್ತಾರೆ. ಹಾಗೆಯೇ ಪಿಎಂ ನರೇಂದ್ರ ಮೋದಿ Middle East ನಲ್ಲಿ ನಡೀತಾ ಇರೋ ಇಸ್ರೇಲ್ ಗಾಜಾ ಸಂಘರ್ಷದ ಕುರಿತು ಅಲ್ಲಿನ ನಾಯಕರೊಂದಿಗೆ ಸಂಪರ್ಕದಲ್ಲಿದ್ದು ಈ ಕುರಿತು ಚರ್ಚೆ ನಡೆಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ಏನೋ ಪಕ್ಕದ Pakistan ದಲ್ಲಿ ಪಾಕ್ ಭದ್ರತಾ ಪಡೆಗಳು ಮಹತ್ವದ ಕಾರ್ಯಾಚರಣೆ ನಡೆಸಿವೆ. ಪಾಕ್ನ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದ ದಕ್ಷಿಣ ವಜೀರಿಸ್ತಾನ್ ಜಿಲ್ಲೆಯಲ್ಲಿ ಪಾಕ್ನ ಟಿಟಿಪಿ ಸಂಘಟನೆಯ ಹದಿಮೂರು ಉಗ್ರರನ್ನ ಹೊಡೆದುರುಳಿಸಲಾಗಿದೆ ಅಂತ ಪಾಕ್ ಮಿಲಿಟರಿ ಹೇಳಿದೆ. ಗುಪ್ತಚರ ಇಲಾಖೆಯ ಖಚಿತ ಮಾಹಿತಿ ಮೇರೆಗೆ ಈ ಕಾರ್ಯಾಚರಣೆ ನಡೆಸಲಾಗಿದೆ. ಏನು ಈ ಕಾರ್ಯಾಚರಣೆಯಲ್ಲಿ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರ ಮತ್ತು ಮದ್ದುಗುಂಡುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅಂದಹಾಗೆ ಈ ಹಿಂದಷ್ಟೇ ಭದ್ರತಾ ಪಡೆಗಳನ್ನು ಗುರಿಯಾಗಿಸಿ ದಕ್ಷಿಣ ವಜೀರಿಸ್ತಾನ್ ಜಿಲ್ಲೆಯ ಮಿಲಿಟರಿ ಚೆಕ್ಪೋಸ್ಟ್ ಮೇಲೆ ಉಗ್ರರು ದಾಳಿ ನಡೆಸಿದ ಪರಿಣಾಮ ಪಾಕ್ನ ಹದಿನಾರು ಸೈನಿಕರು ಪ್ರಾಣ ಕಳ್ಕೊಂಡಿದ್ರು. ಅದರ ಬೆನ್ನಲ್ಲೇ ಪಾಕ್ ಸೇನೆ ಈ ಆಪರೇಷನ್ ನಡೆಸಿದೆ. ಇನ್ನು ಯಹೂದಿಗಳ ಪವಿತ್ರ ಹಬ್ಬ ಹನಕಾ ಹಿನ್ನೆಲೆಯಲ್ಲಿ ಪಿಎಂ ನರೇಂದ್ರ ಮೋದಿ, ಇಸ್ರೇಲ್ ಪ್ರಧಾನಿ Benjamin Netanyahu ಸೇರಿ ಯಹೂದಿಗಳಿಗೆ ಶುಭಾಶಯ ಕೋರಿದ್ದಾರೆ. ಈ ಹಬ್ಬ ನಿಮ್ಮ ಬಾಳಲ್ಲಿ ಶಾಂತಿ ಹಾಗೂ ಸಮೃದ್ಧಿಯನ್ನ ತರಲಿ ಅಂತ ಹಾರೈಸಿದ್ದಾರೆ. ಈ ಹನಕಾ ಹಬ್ಬವನ್ನ ಎಂಟು ದಿನ ಆಚರಣೆ ಮಾಡಲಾಗುತ್ತೆ. ಈ ಬಾರಿ ಡಿಸೆಂಬರ್ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಎರಡನೇ ತಾರೀಕಿನವರೆಗೂ ಆಚರಿಸಲಾಗ್ತಾ ಇದೆ. ಹದ್ದು ಇದೀಗ ಅಮೆರಿಕದ ರಾಷ್ಟ್ರೀಯ ಪಕ್ಷಿ ಅಂತ ಅಧಿಕೃತವಾಗಿ ಘೋಷಣೆಯಾಗಿದೆ. ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಈ ಘೋಷಣೆ ಮಾಡಿದ್ದಾರೆ. ಅಂದಹಾಗೆ ಅಮೆರಿಕದ ರಾಷ್ಟ್ರೀಯ ಲಾಂಛನವಾಗಿದ್ದ ಈ ಹದ್ದನ್ನು ಆಲ್ರೆಡಿ ರಾಷ್ಟ್ರೀಯ ಪಕ್ಷಿ ಅಂತ ಕರೀತಾ ಇದ್ರು, ಆದರೆ ಅಫಿಷಿಯಲ್ ಆಗಿರಲಿಲ್ಲ. ಈಗ ಈ ಬೋಳ್ ಹದ್ದನ್ನು ಅಧಿಕೃತವಾಗಿ ಘೋಷಿಸಲಾಗಿದೆ, ಬಾಲ್ಡ್ ಈಗಲ್ ಅನ್ನ. ಏನೋ ಭಾರತ ಆಸ್ಟ್ರೇಲಿಯಾ ನಡುವಿನ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ನಾಲ್ಕನೇ ಟೆಸ್ಟ್ ಮೆಲ್ಬರ್ನ್ನಲ್ಲಿ ಶುರುವಾಗಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡು ಕಾಂಗರುಗಳು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಪ್ರಥಮ ಇನ್ನಿಂಗ್ಸ್ನಲ್ಲಿ ಮೊದಲ ದಿನದ ಆಟದ ಅಂತ್ಯಕ್ಕೆ ಆರು ವಿಕೆಟ್ ಕಳೆದುಕೊಂಡು ಮುನ್ನೂರ ಹನ್ನೊಂದು ರನ್ ಬಾರಿಸಿದ್ದಾರೆ.
ಆಸ್ಟ್ರೇಲಿಯಾ ಪರ ಯಂಗ್ ಸೆನ್ಸೇಷನ್ ಸ್ಯಾಮ್ ಕಾನ್ಸ್ಟಸ್ ಅರವತ್ತು ರನ್ ಚಚ್ಚಿದ್ದಾರೆ. ಹತ್ತೊಂಬತ್ತು ವರ್ಷದ ಈ ಹುಡುಗ ಮೈ ಚಳಿ ಬಿಟ್ಟು ಬ್ಯಾಟ್ ಬೀಸಿದ್ದಾರೆ. ಬೂಮ್ರಾರಿಗೆ ರಿವರ್ಸ್ ಸ್ಕೂಪ್ ಮಾಡಿ ಸಿಕ್ಸರ್ ಬೌಂಡರಿ ಅಟ್ಟಿದ್ದಾರೆ. ಹೀಗಾಗಿ ಆರಂಭದಲ್ಲಿ ಭಾರತದ ಬೌಲಿಂಗ್ ಲಯವನ್ನೇ ತಪ್ಪಿಸ್ಬಿಟ್ಟಿದ್ದಂಥ ಮನುಷ್ಯ ಇದ. ಉಳಿದಂತೆ ಖವಾಜಾ ಐವತ್ತೇಳು, ಮಾರ್ನಸ್ ಲಾಬುಶೇನ್ ಎಪ್ಪತ್ತೆರಡು ರನ್ ಗಳಿಸಿ ಔಟ್ ಆದರು. ಸ್ಟೀವ್ ಸ್ಮಿತ್ ಅರವತ್ತೆಂಟು, ನಾಯಕ ಪ್ಯಾಟ್ ಕಮಿನ್ಸ್ ಅಜೇಯ ಎಂಟು ರನ್ ಗಳಿಸಿ ಎರಡನೇ ದಿನದ ಆಟಕ್ಕೆ ಕ್ರೀಸ್ ಕಾಯ್ದುಕೊಂಡಿದ್ದಾರೆ. ಅತ್ತ ಭಾರತದ ಪರವಾಗಿ ಬೂಮ್ರಾ ಮೂರು ವಿಕೆಟ್ ಪಡೆದರು. ಇನ್ನು ಇದೇ ಮ್ಯಾಚ್ನಲ್ಲಿ ಸ್ಯಾಮ್ ಕಾನ್ಸ್ಟಾಸ್ಗೆ ವಿರಾಟ್ ಕೊಹ್ಲಿ ಡಿಕ್ಕಿ ಹೊಡೆದಿರೋ ಘಟನೆಯಾಯಿತು. ಹತ್ತನೇ ಓವರ್ ಅಂತ್ಯದಲ್ಲಿ ಈ ರೀತಿಯಾಯಿತು. ಕ್ರೀಸ್ ಬಿಟ್ಟು ಬರ್ತಾ ಇದ್ದ ಕಾನ್ಸ್ಟಾಸ್ಗೆ ಕೊಹ್ಲಿ ತಮ್ಮ ಶೋಲ್ಡರ್ನಿಂದ ಗುದ್ದಿದ್ರು. ಇವರ ನಡುವೆ ಮಾತಿನ ಚಕಮಕಿ ಕೂಡ ಆಯಿತು. ಬಳಿಕ ಉಸ್ಮಾನ್ ಖವಾಜಾ ಮತ್ತು ಅಂಪೈರ್ ಮೈಕೆಲ್ ಗಾಫ್ ಮಧ್ಯಪ್ರವೇಶ ಮಾಡಿ ಪರಿಸ್ಥಿತಿಯನ್ನು ತಿಳಿ ಮಾಡಿದ್ರು. ಮೇಲ್ನೋಟಕ್ಕೆ ಕೊಹ್ಲಿ ಉದ್ದೇಶಪೂರ್ವಕವಾಗಿ ಮಾಡಿರೋ ಥರ ಕಾಣಿಸ್ತಾ ಇದೆ. ಹೀಗಾಗಿ ಕೊಹ್ಲಿಗೆ ಪಂದ್ಯದ ಸಂಭಾವನೆಯ ಇಪ್ಪತ್ತು ಪರ್ಸೆಂಟ್ ಫೈನ್ ಹಾಕಲಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.